ನಿಂಬೆಹಣ್ಣು ಹಚ್ಚಿಲ್ಲ ಅಂದರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್. ಆ ಜಿಂಗ ಲಕ ಲಕ ಬಂದ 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 ಬಂದ. ಅಯ್ಯಯ್ಯಯ್ಯ ಸ್ನೇಹಿತರೆ, ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಭಾವಿಸ್ತಾ ಇದ್ದೀನಿ. ಇವಾಗ ಏನಪ್ಪ ವಿಷಯ ಅಂದರೆ, ನಾನು ಉಗೇಂದರ್ ಅವರು ಆ್ಯಂಡ್ ನಮ್ಮ ಸಂತೋಷ್ ಕುಮಾರ್ ಬೆಂಗಳೂರು ಹೊಸೂರು ಕಡೆ ಹೋಗ್ತಾ ಇದ್ದೀವಿ. ಯಾವ್ದಾರು ಒಂದು ಆಫ್ ರೋಡ್ ಟ್ರಯಲ್ ಇದೆ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಸಂತು ವೆಯ್ಟ್ ಮಾಡ್ತಾಯಿದ್ದೀನಿ ಆ್ಯಸ್ ಯೂಶ್ವಲ್ ನಿಮಗೇನೆ. ಸೊ ಇವಾಗ ನೆಕ್ಸ್ಟ್ ಈಗ ನೈಸ್ ರೋಡಲ್ಲಿ ಉಗೇಂದರ್ ಬೈ ಅವ್ರನ್ನ ಪಿಕ್ ಮಾಡಿಕೊಂಡು ಹಂಗಿಂದಂಗೆ ಎಲೆಕ್ಟ್ರಾನಿಕ್ ಸಿಟಿ ನೈಸ್ ರೋಡ್ ಹೊಡೆದು ಬಿಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಅಣ್ಣಂಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅಣ್ಣ ಇನ್ನೂ ಬಂದಿಲ್ಲ, ಏನು ಕತೆನೋ ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಐದು ನಿಮಿಷ. ಅಣ್ಣ ಸೂಪರು, ಇನ್ಮೇಲೆ ಐದು ನಿಮಿಷ ಅಂದರೆ ಸಂತೋಷ ಹತ್ತು ನಿಮಿಷ ಅಂತ ಲೆಕ್ಕ ಹಾಕೋಬೇಕು ಗುರು. ದೇವ್ರೆ. ಒಂದು ಅದ್ಭುತವಾದ ಸೀನ್ ಆಗಿದೆ. ಉಗೇಂದರ್ ಬೈ ಅವರ ಮುಂದಿನ ಚಕ್ರ ಗಾಳಿ ಇಲ್ವಂತೆ. ಸೊ ಇವಾಗ ಅವರು ವೆಯ್ಟ್ ಮಾಡ್ತಾ ಇದ್ದೀವಿ. ಪಾಪ ಬೆಳ್ ಬೆಳಗ್ಗೆ ಅವ್ರಿಗೂ ಶಾಕು, ನಮಗೂ ಶಾಕು. ದೇವ್ರೇ ಆರಾಮಾಗಿ ಕರ್ಕೊಂಡು ಹೋಗಿ ಆರಾಮಾಗಿ ಕರ್ಕೊಂಬರಪ್ಪ, ಅಷ್ಟೇ ಸಾಕು. ನಿಂಬೆಹಣ್ಣು ಹಚ್ಚಿಲ್ಲ ಅಂದರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್. ಸರಿ ಸರ್. ಅಣ್ಣವರು ಏನು ಐದು ನಿಮಿಷ ಅಂದರೆ ನಾನು ಫಿಕ್ಸ್ ಮಾಡ್ಕೊಬೇಕು, ನಾನು ಬರೋದೇ ಅರ್ಧ ಗಂಟೆ ಮಗ, ಫಿಕ್ಸ್ ಆಗಿಬಿಡು ಅಂತ ಅಲ್ಲ. ಏನು ರೀ ಮಿಸ್ಟರ್ ಸಂತೋಷ್ ಈ ಥರ ಮಾಡಿದ್ರೆ ನೀವು? ನೋಡಿ ಗರ್ವ ನೋಡಿ, ಅದರಲ್ಲಿ ಬಂಡ ಧೈರ್ಯ ಅಂತಾರಲ್ಲ ಅದನ್ನು.
ಏನಿಲ್ಲ, ಅರ್ಧ ಲೇಟ್ ಬಿಟ್ಟು ಅರ್ಧ ಗಂಟೆ ಮುಂಚೆ ಹೋಗ್ತೀವಿ ಅಂತ ಅಷ್ಟೇ.
ಕಳ್ಳ. ಸೊ ಸ್ನೇಹಿತರೆ, ಉಗೇಂದರ್ ಬೈ ಅವರು ಬಂದಿದ್ದಾರೆ, ಏರ್ ಹೊಡ್ಕೊಂಡ್ ಬಂದವ್ರೆ ನಿನ್ನೆ. ಅದಕ್ಕೆ ಪೆಟ್ರೋಲ್ ಬಂಕಲ್ಲಿ ಏರ್ ಹೊಡ್ಸ್ಬೇಡ ಅಂತ ಎಲ್ಲರೂ ಹೇಳ್ತಾರೆ. ನಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು ಇವಾಗ, ಇನ್ಮೇಲೆ ಹೊಡಿಸ್ಬಾರ್ದು ಅಂತ. ನಾನು ಅಲ್ಲೇ ಹೊಡಿಸ್ತಿದ್ದೆ, ಇನ್ಮೇಲೆ ಹುಷಾರಾಗಿ ನಮ್ಮೇರ್ನ ನಾವೇ ಪಂಪ್ ಮಾಡ್ಕೋಬೇಕು. ಸ್ನೇಹಿತರೆ, ಇವಾಗ ಬೆಳಗಿನ ಜಾವ ಏಳು ಇಪ್ಪತ್ತು ಬಂದಿದ್ದೀವಿ. ಇನ್ನೊಂದು ಐವತ್ತು ಕಿಲೋಮೀಟ್ರ್ ಇದೆ ತಲುಪಲಿಕ್ಕೆ ಜಾಗನ. ಹೋಗ್ತಾ ಇದ್ದೀವಿ. ಬೆಳ್ ಬೆಳಗ್ಗೆನೆ ಈ ಊರು ಜನ ಎದೆ ಮೇಲೆ ಬರ್ತಾರೆ ಗುರು. ವಾ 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 ಎಷ್ಟು ದೂರದಿಂದ ಮಾಡ್ತಾ ಇರ್ಬೋದು ಗುರು ಇವರು. ಯಪ್ಪ, ಇಲ್ಲಿಂದನಾ ಇವಾಗ್ಲಾ? ಸೊ ಉಗೇಂದರ್ ಬೈ ಅವರ ಫ್ರಂಟ್ ಟೈರು ತುಂಬ ಕಾಟ ಕೊಡ್ತಾ ಇದೆ, ಏರ್ ಕಮ್ಮಿ ಆಗ್ತಾ ಇದೆ, ಏನು ಅಂತ ಗೊತ್ತಿಲ್ಲ, ಅದನ್ನು ಸರಿ ಮಾಡಿಸ್ಬೇಕು. ಸಿಕ್ಸ್ತ್ ಗೇರಲ್ಲಿ ಹಾಕ್ಸಿದ್ದು ಸ್ನೇಹಿತರೆ ನಾವು ಉಗೇಂದರ್ ಬೈ ಅವರ ಟೈರು. ಅವರ ಹೆಸರು ಬಂದ್ಬಿಟ್ಟು ರಚನಾ ಗೌಡ ಅಂತ, the girl with gear ಅಂತ ಅವ್ರ ಇನ್ಸ್ಟಾ I D. ಒಳ್ಳೆ ಕ್ರೇಜಿ ಪ್ರೈಸಲ್ಲಿ ಮಾಡಿಕೊಟ್ರು ಟಯರ್ನ. ಸೊ ಸರ್ವೀಸು ಹಂಗೆ ಇದೆ, ಬಟ್ ಏನೋ ಒಂದು ಫ್ರಂಟ್ ಟೈರ್ ಏನೋ ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ನೋಡೋಣ ಅದನ್ನು ಚೆಕ್ ಮಾಡಿಸೋಣ ಏನು ಅಂತ. ಚೆಕ್ ಮಾಡಿಸ್ಬೇಕು, ಇಲ್ಲ ಅಂದರೆ ನಮಗೆ ಕಷ್ಟ ಆಗುತ್ತೆ. ಊರು ಬಿಟ್ಟು ಊರಿಗೆ ಬಂದಿದ್ದೀವಿ, ಬೆಂಗಳೂರಲ್ಲೂ ಇಲ್ಲ, ಏನಾರು ಆದರೆ ಮಾಡಿಸ್ಬಿಡೋಣ ಪಟ್ಟ ಅಂತ ಅಂತ ಅನ್ಲಿಕ್ಕೆ.
ಓ ಇಲ್ಲಿ ಯಾರೋ ಒಬ್ರು ಹೋಗ್ತವ್ರ ಗುರು, ಓಡ್ತವ್ರು ಪಾಪ. ದೇವ್ರು ಒಳ್ಳೇದ್ ಮಾಡಿ. ಏ ಅವ್ರ ಹರ್ಕೆ ಅಲ್ವಾ ಗುರು, ಡ್ರಾಪ್ ಹೆಂಗ್ ಮಾಡ್ತಿ? ಅವ್ರ ಹರ್ಕೆಗೆ ಭಂಗ ಆದಾಗತ್ತ. ಹಾ ಸ್ನೇಹಿತರೆ, ಇವಾಗ ಸ್ಟಾರ್ಟ್ ಆಗಿದೆ ನಮ್ಮ ಆಫ್ ರೋಡು. ಸೊ ಮೊದ್ಲ ಬಂದ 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 ಆ ಜಿಂಗ ಲಕ ಲಕ ಬಂದ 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 ಬಂದ. ಚೆನ್ನಾಗಿದೆ ಡೌನ್ ಇದು. ಕಲ್ ಕಲ್ಲೆಲ್ಲ ಹಾಕಿದ್ರು ಗುರು. ಓ ಮಳೆ ಗುರು. ಓ ಏನಯ್ಯ ನಮ್ಮದು ಟೈಮು, ಮಳೆ ಜಿಡಿ ಬರ್ತಾ ಇದೆ ಅಲ್ಲಿ. ಆರ ಹಾಂ ಬರ್ತಾ ಇದೆ ಬರ್ತಾ ಇದೆ. ಫ್ಲ್ಯಾಟೇ ಎಕ್ಸ್ಟ್ರೀಮ್ ಇಲ್ಲ, ಚೆನ್ನಾಗಿದೆ, ಆರಾಮಾಗಿ ಮಾಡ್ಬೋದು, ಎಂಜಾಯ್ ಮಾಡ್ಬೋದು. ಹ್ಞೂ ಉಗೇಂದರ್ ಬೈ ಎಂಜಾಯ್ ಮಾಡ್ತಾ ಇದ್ದಾರೆ ಇವಾಗ. ಎಸ್ ಎಸ್ ಓ ಓ ಓ ಹುಷಾರು, ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಅಷ್ಟೇ, ಮೆಲ್ಲಿಗೆ ಹೋಗೋಣ. ಓಹ್ ಏ ಓ ಏನು ಗುರು ಮರಳೋದು? ಬಂಡೆ ಆದ್ಮೇಲೆ ಹಂಸ ಆದ್ಮೇಲ? ಓಕೆ ಓಕೆ ಹ್ಞೂ ಚೆನ್ನಾಗಿದೆ ಗುರು. Super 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 super. ಹಚ್ಚಿ ಹಚ್ಚಿ ಹಚ್ಚಿ, next level next. Okay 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 okay. ರಿಯೈಸ್ ಇದ್ದಿದ್ರೆ ಒಂದು ನಾಲ್ಕು ರೋಲ್ ಹೊಡೆದಿರೋದು ಇವಾಗ ಬೈ ಗಾಡಿ. ಹೌದಾ? ಫಸ್ಟಿಗೆ ಹ್ಞೂ ಓಕೆ. ಓ ಯಾಕಪ್ಪ? ಓ ಏನ್ ಗುರು ಮಣ್ಣದು ಅಪ್ಪಲ್ಲಿ.
ಮತ್ತೆ ಸುಮ್ಮನೆನಾ ಬೈ? What happened? ನಿಂತ್ಕೊಂಬಿಟ್ರು. ಇರಿ. ಓ ನಾ ನಾನು ಲಾಕದೆ ನಾನು ಲಾಕದೆ ನಾನು ಲಾಕದೆ. ಇರಿ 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 ಬೈ, ಬಂದೆ. ಅಯ್ಯ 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 ಇರಿ ಇರಿ ಒಂದು ನಿಮಿಷ ಇರಿ ಬೈ, ಹಂಗೆ ಇರಿ ಹಂಗೆ ಇರಿ ಹಂಗೆ ಇರಿ. ಏನಿಲ್ಲ, ಹೆವಿ ರೋಲ್ ಹೊಡಿತಿದೆ ಟೈರ್ ಇಬ್ರು. ರೈಟಲ್ಲಿ ಬರಬೇಕಿತ್ತು ನಾವು, ಸೆಂಟ್ರಲ್ ಬಂದ್ಬಿಟ್ವಿ. ಬೇಡ ಬೇಡ ಬೇಡ. ಹಾಂ ಬೈ, ಅಷ್ಟೇ ಅಷ್ಟೇ. ಬೇಡ ಬೇಡ ಬೇಡ. ಬ ಏ ಏನು ಗುರು ಇದು? ಅಲ್ಲೊಂದು ಎರಡು ಕಡೆ ಕಷ್ಟ ಇದೆಯಪ್ಪ. ನನ್ನ ಬೇರೆ ಪೆಟ್ರೋಲ್ ಬಗ್ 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 ಅಂತೈತೆ, ಏನು ಕರ್ಮನೋ ಗೊತ್ತಿಲ್ಲ. ನಿಲ್ಲಿಸ್ಬೇಡಿ ನಿಲ್ಲಿಸ್ಬೇಡಿ, ಹೊಡಿತಾ ಇರಿ. ಹಾಂ ಅಲ್ಲೇ ನಿಲ್ಲಿಸಿ ಅಲ್ಲೇ ನಿಲ್ಲಿಸಿ ಒಂದು ನಿಮಿಷ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ. ಸಂತು ಅಣ್ಣ ಎಲ್ಲಿದೆಯಣ್ಣ? ಸಂತು ಬಂದೇ ಇಲ್ವಲ್ಲ, ಎಲ್ಲೋದ?
ನೋಡಿ ಸ್ನೇಹಿತರೆ, ಸೈಕ್ ಆಗಿದೆ ಅಲ್ಲ. ಹುಷಾರಾಗಿ ಓಡಾಡಬೇಕು. ನಮ್ಮ ಉಗೇಂದ್ರಣ್ಣ ಎಲ್ಲಿ? ಉಗೇಂದ್ರಣ್ಣ ಹೋಗಿದ್ದಾರೆ. ಒಂದು ಸ್ವಂತ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಕೆಳಗಡೆ ಎರಡು ಕಡೆ ಒಬ್ಬ ಅಷ್ಟೊಕ್ಕೆ ಆಗೋಯ್ತು ಗುರು ಗಾಡಿ. ದೇವ್ರೆ, ನನಗೆ ಫಸ್ಟ್ ಟೈಮ್ ಆ ಥರ ನನ್ನ ಗಾಡಿ ರೋಲ್ ಹೊಡೆದಿದ್ದು. ಅಂದರೆ ಕೆಳಗೆ ಇಳಿತಾ ಇದೆ. ಉಗೇಂದರ್ ಬೈ ಹತ್ತಿಸ್ಕೊಂಡು ಹೋಗ್ಬಿಟ್ಟವ್ರೆ. ಸಂತು ಬೇರೆ ಬರ್ತಾ ಇಲ್ಲ. ಓ.
ಏನಪ್ಪ ಇದು ಹಿಂಗೈತೆ ಶಿವನೇ, ಪರವಾಗಿಲ್ಲ, ನೋಡ್ದಂಗಲ್ಲ ಇದು. ಅಮ್ಮ, ನೋಡ್ದಂಗಲ್ವೇ ಅಲ್ಲ ಈ trial. Loose loose mud, loose gravel heavy ಇದೆ, ಆಟ ಆಡೋಕ್ಕಾಗಲ್ಲ. ಓ, ಇನ್ನೂ ಅಷ್ಟು ದೂರ. ಹ್ಞೂ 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 ಎಕ್ಸ್ಪಲ್ಸ್ ಅವರೆಲ್ಲ ಆರಾಮಾಗಿ ಆಟ ಆಡ್ಬೋದು. ಅಮ್ಮ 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 ಅಮ್ಮ, ಓ ಫಕ್, ಏನಪ್ಪ ಇದು? ಇಳಿಸೋದೇ ಇರೋದು ಟಾಸ್ಕು, ಇಳಿಸೋದೇ ಇರೋದು ಟಾಸ್ಕು, ಇಳಿಸೋದೇ ಇರೋದು ಟಾಸ್ಕು. ಹೇಳ್ದ ನೋಡಿದಷ್ಟು ಸುಲಭ ಅಲ್ಲ ಈ ಟ್ರಯಲ್ಸ್. ಎಂತ ಸೀನ್, ಕ್ಯಾ ಸೀನ್ ಹೈ, ಕ್ಯಾ ಸೀನ್ ಹೈ. ಏಯ್ ಲಾ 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 ಲಾ.
ನೋಡ್ಕೊಂಡು ಹೋಗ್ಬಿಡೋಣ. ಸೊ ಸ್ನೇಹಿತರೆ, ಇವಾಗ ಒಂದು ಒಳ್ಳೆ ಸೀನ್ ಆಗಿದೆ, ಗಾಡಿ ಪಂಚರ್ ಆಗಿದೆ ಆಫ್ಟರ್ ಲಾಂಗ್ ಟೈಮ್. ನಾನು ಇಳಿಯೋಕ್ಕಾಗ್ತಿಲ್ಲ. ಸೊ ಯೋಗೇಂದರ್ ಬೈ ಅವರೇ ಆಗ್ತಾಯಿದ್ದಾರೆ. ನೋಡಿ ಹೆಂಗೆ ಫ್ಲ್ಯಾಟ್ ಆಗಿದೆ ಗಾಡಿ, ಗಡ್ಡ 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 ಅಂತೈತೆ. ಏತಕ್ಕೆ ಅಂತ ನೋಡಿದ್ರೆ ಹುಷಾರ್ ಬೈ, ಕೈ ಡಿಸ್ಕ್ ಬ್ರೇಕ್ ಮುಟ್ಟಬೇಡಿ. ಹಿಂದೆ ಹೋಗ್ಲಾ?
ಬೇಡ,
ಇರಿ ಇರಿ, ಆಗಲ್ಲ ಆಗಲ್ಲ, ಇರಿ ಕೆಳಗೆ ಮಾಡ್ತೀನಿ ರೀ.
ಸ್ವಲ್ಪ ಹಿಂದೆ ಹೇಳ್ಕೊ, ಇನ್ನೂ ಹೇಳಿ, ಇನ್ನೂ ಹೇಳ್ಕೊ, ಇನ್ನೂ ಹೇಳಿ ಚೂರು. ಹಾಂ, ಈ ಕಡೆನೇ ಸರಿ.
ಹುಷಾರು, ಗಾಡಿಗಳು ಬರುತ್ತೆ. ಹಾಕ್ಬಿಟ್ಟು ಕೆಳಗೆ ಇಟ್ಬಿಟ್ಟು ಬಂದ್ಬಿಡಿ. ತರ್ಟಿನೇ ಇಟ್ಬಿಡಿ ಬೈ.
ತರ್ಟಿ ಇಡ್ಲಾ?
ಹಾಂ,
ಲೆವೆನ್ ಪಿ ಎಸ್ I ಹಂಗೆ ಇರು.
ಹೊಕ್ಕಿದ್ಯಾ ಮಳೆ ಯಾವ್ದಾರ? ನನ್ನ ಪ್ರಕಾರ ಇಲ್ಲ ಬೈ, ಹೊಕ್ಕಿಲ್ಲ. ಅವನು ಅಲ್ಲಿ ಏರ್ ಚೆಕ್ ಮಾಡೋಕೆ ಇದು ಮಾಡ್ದ. ಮಿಸ್ಸಾಗಿ ವಾಲ್ ಟ್ಯೂಬ್ ಗಿಲ್ ಟ್ಯೂಬ್ ಏನಾದ್ರು ಇದಾಗಿರುತ್ತೇನೋ.
ವೀಕ್ ಆಯ್ತೆ, ಮಾಡಿಸ್ಕೊಂಡ ಬಿಟ್ಟಾಕು.
ವೀಕ್ ಆಗಿದೆ ಟೈರ್, ಚೇಂಜ್ ಮಾಡಿಸ್ಬಿಡ್ತೀನಿ. ರೈಸ್ ಆಗ್ತಾ ಇದೆಯಾ?
ಹಾಂ, ಆಗ್ತದೆ. ಸೆವೆಂಟೀನ್.
ಹ್ಞೂ, ಹೈಟ್ ಆಗ್ತಾ ಇದೆ ಗಾಡಿ. ಏನ್ರಿ ಇದು? ಏನು ನಿಮ್ಮ ಊರಿಗೆ ಬಂದರೆ ಈ ಥರ ಗಿಫ್ಟ್ಗಳು? ಹಾಂ, ಹಿಂಗೆ ಹಿಂಗೆ ಅಂದ್ಬಿಡು, ಟ್ಯೂಬ್ಲೆಸ್ ಟೈರ್ ಇಟ್ಕೊಂಬಿಡು. ಹಾಂ, ಟ್ಯೂಬ್ಲೆಸ್ ಟೈರ್ ನಿಂದು, ಆರಾಮಾಗಿರ್ತೀಯ. ನಮ್ದು ಹೇಳು. ಇರಲಿ ಇರಲಿ. ಗಾಡಿ ಬೇಕಾ? ಗಾಡಿ ಇಸ್ಕೋತೀಯಾ? ಗಾಡಿ ಬೇಕಾ? ಗಾಡಿ. ಓ, ಇವಾಗ ನೋಡಿ ಸ್ನೇಹಿತರೆ, ಏರ್ ಜಾಸ್ತಿ ಆಯ್ತು ಇವಾಗ. ಸೊ ಸ್ನೇಹಿತರೆ, ಇವಾಗ ಟಯರ್ದು ಬೀಡಿಂಗ್ ಎಲ್ಲ ತೆಗ್ಸಿದ್ವಿ. ಬೀಡಿಂಗ್ ತೆಗ್ಸ್ಬಿಟ್ಟು ಓಡ್ತಿದ್ದೀವಿ. ಸಖತ್ ಟೆನ್ಷನ್ ಆಗೋಯ್ತು ಮೂರು ಜನಕ್ಕೂ, ಯಾಕಂದರೆ ಬೀಡಿಂಗಿಂದ ಮಾತ್ರ ಪ್ರಾಬ್ಲಮ್ ಆಗಿತ್ತು. So the problem is sorted ನಾವು ಹೋಗ್ತಾ ಇದ್ದೀವಿ.